ಸರ್, ಮೇನ್ ಮುಖ್ಯನೇ ಎಕ್ಸಲೇಟರ್. ನಮ್ಮ ಕಾಲು ಎಕ್ಸಲೇಟರ್ ಹೆಂಗ್ ಮಾಡ್ತೀವಿ ಅದು ಹಂತ ಹಂತವಾಗಿ ಅಂದರೆ.
ಗೇರಿಗೆ
ಹಾಂ, ಹ್ಞೂ ಸರ್, ಗುಡ್ ಮಾರ್ನಿಂಗ್. ಪಾಠ ಮಾಡ್ತಾ ಇದ್ದೀನಿ ಸರ್, ಒಂದು 5 ನಿಮಿಷ ಮಾಡ್ತೀನಿ. ಓಕೆ ಸರ್, ಓಕೆ ಸರ್. ಈಗ ಮೇಯ್ನು ನಮ್ಮ ಕಣ್ಣೆ ಎಲ್ಲ ಕಣ್ಣಿಗೆ ಬರೋದು ಬ್ರೈನಿಂದ. ಏನು ಹೇಳಿ? ಟ್ರಾನ್ಸ್ಲೇಟ್ ಆಗೋದು ಏನು ಹೇಳಿ? ಬ್ರೈನಿಂದ ಕಣ್ಣಿಗೆ ಏನು ಹೇಳ್ತೀರಿ? ಏನು ಮಾಡ್ತಾ ಇಲ್ಲ? ಎಲ್ಲೇ ಕಾಲು ತೆಗೆದ್ರೆ ಸಾಕು, ಏನಾಯ್ತದೆ? ಗಾಡಿ ಆಟೋಮೆಟಿಕ್ ಬಿಟ್ಟಾಗ ಚಾಲು ಮಾಡೋದು. ಟ್ರಾನ್ಸ್ಮಿಷನಲ್ಲಿ ವೀಲ್ ಪವರಿಂದ ಹಿಡಿದು, ಏನು ಹೇಳಿ, ಜಾಯಿಂಟಿಂದ ಹಿಡಿದು, ಟ್ರಾನ್ಸ್ಮಿಷನಿಂದ ಹಿಡಿದು, ಟಚ್ ಮಾಡಿದ್ರೆ ತಿರ್ಗಾ ಮೋಷನ್ ಡೌನ್. ಸ್ಟಾರ್ಟ್ ಮಾಡಿ ಒಂದು 2 ನಿಮಿಷ ರೊಟೇಷನ್ ಕೊಡಬೇಕು. ಏನು ಹೇಳಿ? ಏಕೆ ಏಕೆ ಸ್ಟಾರ್ಟ್ ಮಾಡ್ಬೇಕು ನೋಟಾಗಲ್ಲ ಹೇಳಿ.
ಹೌದು, ಆಯಿಲ್ ಸರ್ಕ್ಯುಲೇಷನ್ ಆಗುತ್ತೆ.
ಆಯಿಲ್ ಸರ್ಕ್ಯುಲೇಷನ್ ನೀವು ಎಲ್ಲೇ ಹೋಗಿ ಸ್ಟಾಪ್ ಮಾಡಿದ್ರೆ ಟಕ್ಕಂತ ಆಫ್ ಮಾಡ್ಬಿಡ್ತಾರೆ.
ಹಾಂ, ಹೆಡ್ ಗೇಟ್ ಆಯ್ತದೆ.
ಹೆಡ್ ಹಾಂ, ಯಾರ್ಯಾರು ಗೊತ್ತಿದ್ಯಾ? ಗೊತ್ತಿರಲ್ಲ ಅಲ್ಲ,
ಗೊತ್ತು ಗೊತ್ತು ಸರ್. ಅಂದರೆ ನಮ್ಮ
ಹೆಡ್ ಗೇಟ್ ಆಯ್ತದೆ.
ನೀವೇ ತಿಳ್ಕೊಂಡಿದ್ದೀರಾ, ಅದು ಗೊತ್ತಾಗುತ್ತೆ.
ಹಾಂ.
ಈಗ ಆನಲ್ಲಿ ಇಟ್ಟರೆ
ಹಾಂ,
ಎಲ್ಲ ಏನು ಸರ್ಕ್ಯುಲೇಷನ್ ಆಗುತ್ತೆ?
ಆಯಿಲ್
ಆಯ್ತು.
Oil circulation. ಎಷ್ಟು ನಿಮಿಷ ನೀವು ಘಾಟ್ ಇಳಿಸ್ತೀರಾ ಇಲ್ಲ ಘಾಟ್ ಹತ್ತಿಸ್ತೀರಾ, ಏನಾಗಿರ್ತದೆ?
ಹಾಂ, ಇಂಜಿನ್ ಹೀಟ್ ಆಗಿರುತ್ತೆ, ಸಡನ್ಲಿ ಆಫ್ ಮಾಡಬೇಕು.
ಹೀಟಾಗಿ ಆಫ್ ಮಾಡೋದು ಏನು ಕೇಳಿ?
ಬಾಯ್ಲ್ ಆಗೋ ಚಾನ್ಸಸ್ ಇರ್ತದೆ.
ಹೆಡ್ ಗೇಟ್
ಹೆಡ್ ಗೇಟ್ ಬಿಡಿ.
ಹೆಡ್ಗೆ ಇಷ್ಟು ಮೈಂಡಲ್ಲಿ ಇಟ್ಕೊಂಡ್ರೆ ಏನಾಗುತ್ತೆ ಹೇಳಿ? ಇಂಜಿನ್ ಲೈಫ್ ಸಿಗುತ್ತೆ.
ಇಲ್ಲ ಸರ್.
ಈಗ ಮನೆಯಲ್ಲಿ ನಮ್ಮ ಫ್ಯಾಮ್ಲಿಗಳಿದ್ದಾರೆ, ಅವನು ನಮಗೆ ಇನ್ನು ಕೂತ್ಕೋತೀವಿ ಅಷ್ಟೇ,
ಹೌದು
ಬಸ್ಸಲ್ಲಿ ಕೂತ್ಕೋತೀವಿ ಅಷ್ಟೇ. ಒಂದು ಟೆಕ್ನಾಲಜಿ, ಒಂದು ನಾಲೆಜ್ ಹೋಗ್ತಾ ಇರ್ತೀವಿ. ಎಷ್ಟು ಲೆಂತ್ ಇದೆ ಗೊತ್ತಾ? ನಮ್ಮ ಕೆಪಾಸಿಟಿ ಎಷ್ಟು ಜನ ಇರ್ತಾರೆ, ಜನ ಬಿದ್ದಂಗೆ ನಮಗೆ ವೆಯ್ಟ್ ಬೀಳ್ತದೆ.
ಹೌದು
ಅಬ್ಸರ್ವ್ ಮಾಡಿದಿರಾ?
ಹೌದು
ಜನ ಬಿದ್ದಂಗೆ ನಮ್ಗೆ ವೆಯ್ಟ್ ಬೀಳ್ತದೆ.
ಗೇರ್ ಕಡಿಮೆ ಸರ್.
ಈಗ ಟ್ಯಾಂಕರ್ ಗಾಡಿ ಯಾರು ಓಡಿಸಿದ್ರ, ಲೋಡ್ ಗಾಡಿ ಓಡಿಸಿದ್ರ, ಲೋಡ್ ಬಿದ್ದಾಗ ಎಕ್ಸ್ಲೇಟರ್ ಎಷ್ಟು ತಗೋತದೆ? ಅದೇ ಲೋಡ್ ಇದ್ದಾಗ ನೀವು ಖಾಲಿ ಗಾಡಿ ಬಂದಾಗ
ಫ್ರೀ ಆಗಿದೆ.
ಇವತ್ತು ಡೇ ಬೈ ಡೇ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ. ಮೇಯ್ನ್ ಏನು ಗೊತ್ತಾ? ಗೇರ್ ಡೌನ್ ಮಾಡ್ಕೊಂಡ್ರೆ ಆಟೋಮೆಟಿಕ್ ಎಷ್ಟೋ ನಮ್ಮ ಬಾಡಿ ಹೇಳಿ.
ಇನ್ನೊಂದು ಎಷ್ಟರಲ್ಲೇ ಕಂಟ್ರೋಲ್ ಮಾಡ್ಬೋದು
ಹಾಂ, ಹೌದು
ಗಾಡಿ.
ಹೌದು, ಬ್ರೇಕೇ ಬೇಕಾಗಿಲ್ಲ ಎಕ್ಸ್ಲೇಟರ್.
ಎಷ್ಟರಲ್ಲಿ.
ನಾವು ಬ್ರೇಕ್ ಪ್ರೆಸ್ ಮಾಡೋಕ್ಕಿಂತ ಮುಂಚೆ ಬ್ರೇಕ್ ಪ್ರೆಷರ್ಗಿಂತ ಎಕ್ಸ್ಲೇಟರ್.
ಇನ್ನೊಂದು ಏನು ಅಂತಂದರೆ, ಅಲ್ಲಿ ಜನ ಇದ್ದಾರೆ ಅಂತ ಗೊತ್ತು, ಅಲ್ಲಿ ಸ್ಟಾಪ್ ಇದೆ ಅಂತ ಗೊತ್ತು, ಅಲ್ಲಿ ಹೋಗಿ ಪಸ ಪಸ ಅಂತ ಬ್ರೇಕ್ ಹೊಡೆಯೋದು.
ಅಲ್ಲೋಗಿ ಬ್ರೇಕ್ ಹಿಡಬಾರ್ದು, ಆಟೋ
ಅದ್ರ ಬದಲೇ ಕಾಲು ಇಟ್ಬಿಟ್ರೆ ಸ್ಲೋ ಆಯ್ತದೆ, ಅಲ್ಲಿ ಸ್ಟಾರ್ಟ್ ಆಗುತ್ತೆ.
ಇನ್ನೊಂದು ಜನ ಇಲ್ಲಿ ನಿಂತಿದ್ದಾರೆ, ಜನ ಇಲ್ಲಿ ನಿಂತಿರ್ತಾರೆ. ನಾವೇನು ಮಾಡ್ತೀವಿ? ಹೋಗ್ತಾ ಇರ್ತೀವಿ.
ಅಣ್ಣ, ಇದೇ ಸೋಪ್ ಇದು. ಹ್ಞೂ, ಇದು ಸೋಪ್ ಇದು.
ನಾವು ಅಲ್ಲೇ ಓಕೆ ಮಾಡಿದ್ರೆ ಕನ್ಸರ್ಪ್ಷನ್ ನಡೀತದೆ. ಮುಂದೆ ನಿಂತ್ಕೊಂಡ್ರೆ ಏನಾಗ್ತದೆ? ಅವ್ರು ಬರೋ ತನಕ
ವೆಯ್ಟ್ ಮಾಡಿ.
ಸುಡ್ತಾ ಇರ್ತಾರೆ. ಅದು
ಏನು ಬಟ್ಟೆ ತರಕ್ ಮಾಡೋದ?
ನಮ್ಮ ಹಂತ ಹಂತವಾಗಿ ನಾವು ಹೆಂಗೆ ಇದು ಕೊಡ್ತೀವೋ ಅದ್ರಿಂದ ಗೇರ್ ತಕ್ಕನಾಗೆ ಈಗ ಹೋಯ್ತಾ ಇರ್ತೀವಿ, ಅದರಲ್ಲಿ ಸ್ಪೀಡಾಗಿ ಹೋಯ್ತಾ ಇರ್ತೀವಿ. ಹೋದಾಗ ಜಸ್ಟ್ ಕಾಲು ತೆಗೆದ್ರೆ ಅದೇ ಪವರ್ ಪಾಯಿಂಟ್ ಆಟೋಮೆಟಿಕ್ ಸೌಂಡೇ ಚೇಂಜ್ ಆಗುತ್ತೆ. ಅದು ಮಾತಾಡುತ್ತೆ, ಅದು ಎಲ್ಲಿ ಓ ಅಂತದೆ, ಏಯ್ ನೀ ತಪ್ಪು ಮಾಡ್ತಾ ಇದ್ದೀರಾ ಅಂತ.
ಹೌದು
ಏನಕ್ಕೆ ಹೇಳ್ತಾ ಹೇಳಿ? ಜಾಸ್ತಿ ಕುಡ್ಕೋತಾ ಇದ್ದೀನಿ ನೀನು ಕಾಲು ತೆಗಿ ಅಂತದೆ.
ಹೌದು ಹೌದು. ಹ್ಞೂ ಹ್ಞೂ.
ಕಾಲು ತೆಗೆದಾಗ ಹೋಗ್ತದೆ. ಡೌಟ್ಸ್ ಇದ್ರೆ ಕೇಳಿ, ಡೌಟ್ಸ್ಗೆ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಇರೋದು ನಿಮ್ಗೆ ಕೋಚ್ ಕೊಟ್ಟಿದ್ದೀನಿ. ಹಾಂ ಹಾಂ ಕೇಳಿ, ನಾನು ಎಲ್ಲದಕ್ಕೂ ಇದು ಕೊಡ್ತೀನಿ ಟಿಕೆಟ್.
ಇನ್ನೇನಾದ್ರು ಇದ್ರೆ ಕೇಳಿ ಇನ್ನೇನಾದ್ರು ಇದ್ರೆ ಕೇಳಿ.
ಎಷ್ಟು ಇನ್ನೊಂದೇನು ಅಂದರೆ ಎಷ್ಟು ಫುಲ್ ಅಮುಕ್ಬಾರ್ದು, ಎಷ್ಟು ಸ್ವಲ್ಪ
ಫುಲ್ ಪೂರ್ತಿ ಅಮುಕ್ಬಾರ್ದು. ಹೌದು. ಹಾಂ,
ಫುಲ್ಲ ಮುಕ್ಕಿದ್ರೆ
ನೋಡಿ ಅಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ,
ಡೀಸೆಲ್ ಕುಡ್ಕೊಳುತ್ತೆ.
ಎಷ್ಟನೇ
ಇದು ಎಕ್ಸಲೆಂಟ್ ಇದು. ಇಲ್ಲಿ ನೋಡಿ ಈ ಲೆವೆಲ್ ಇಲ್ಲಿ ನೋಡಿ, ನೀವು ತುಳಿತೀರ ನಿಮ್ಗೆ ಗೊತ್ತಾಗಲ್ಲ.
ಹಾಂ ಸರ್. ಹೌದು ಸರ್.
ಇಲ್ಲಿ ನಾವು RPM touch, ಇಲ್ಲಿ ನೋಡಿ RPM touch ಇರ್ತದೆ. ಅದಕ್ಕೆ ಏನು ಮಾಡ್ತದೆ, ಆ ಲೆಂತ್ಗೆ ಹಿಂಗೆ ಕೊಟ್ಟಿರ್ತದೆ. ಇಲ್ಲಿ ನೀವು ಅಮುಕ್ತಾ ಇರ್ತೀರ, ಬಟ್ ತುಳಿತಾ ಇರ್ತದೆ, ಗೊತ್ತಾಗ್ತದೆ. ಆ ಟಚ್ ಅಪ್ ಇರ್ತದಲ್ಲ, ಅದಕ್ಕೆ ನಾವು RPM touch ಮಾಡ್ತೀವಿ.
ಹೌದು ಸರ್. ಹಾಂ,
ನಿಮ್ಗೆ ಗೊತ್ತಾಗಲ್ಲ, ನೀವು ಎಷ್ಟು ತುಳಿತಾ ಇರೋದು ಗೈಡೆನ್ಸ್
ಅಂದರೆ ನಾವು ಗಾಡಿ ಓಡ್ತಾ ಇಲ್ಲ ಅಂತ ಅಂದ್ಬಿಟ್ಟು ತುಳಿತಾ ಇರ್ತೀವಿ, ಅದೊಂದು ತಪ್ಪು ಅದು. ಹೌದು ಸರ್.
ಇನ್ನು ಇನ್ನು ಓದೋದೇನಂತ ತುಳಿತಾ ಇರ್ತೀವಿ, ಅದು ಹೋಗ್ತಾ ಇರ್ತದೆ, ಡೀಸೆಲ್ ಕುಡ್ಕೋತಾ ಇರ್ತದೆ.
ಎಕ್ಸಲೇಟ್ರಿಗೂ ನಮ್ಮ ಇದಕ್ಕೂ ಹುಡ್ಕೋತಾ ಇರ್ತದೆ. ಗೇರ್ ಡೌನ್ ಮಾಡಿ, ಗೇರ್ ಕೊಟ್ಟೋದಕ್ಕೆ
ಡೌನ್ ಮಾಡಿ.
ಡೌಟ್ಸ್ ಕೇಳಿ ಸರ್, ಫಸ್ಟ್ ಹೇಳಿ ಪ್ರಸನ್ನ ಕೇಳಿ. ಅವರು ಬಂದಾಗ ಇವತ್ತು ಹೆಂಗೆ ಹೋದ್ರೆ ಅವರೇ ಹೇಳ್ತಾರೆ, ಅವ್ರು ತರ್ತಾರಲಿ, ಅವ್ರು ತರ್ತಾರೆ. ನಿನ್ನೆ ಕೇಳಿ ಅವ್ರನ್ನೇ.
ಹೌದು, ಗೊತ್ತು ಸರ್. ನಾವು ಸ್ಟಾರ್ಟಿಂಗ್ ಅಲ್ಲಿ ಸರ್ ತಪ್ಪಿದ್ರೆ ನಾವು ಕಂಪ್ಲೇಂಟ್ ಮಾಡ್ಕೊಂಡು ಮಾಡ್ಕೊಂಡು ಆಮೇಲೆ ನೀವು ಕೋಚ್ ಮಾಡಿದ್ಮೇಲೆ ನಾವೀಗ ನೀಟಾಗಿ ಇದು ಮಾಡ್ತೀವಿ.
ಈಗ ನೋಡಿ ಎಲ್ಲ ಅಲ್ಲಿ ನೋಡಿ ಡಯಾಗ್ರಾಮ್ಸ್ಗಳು.
ಹಾಂ ಸರ್.
ಮೇನ್ ಯಾವುದು ನಮ್ಮ ಮೈಂಡ್ ಎಲ್ಲೋ ಒಂದು ಕಡೆ ಇರ್ತದೆ, ಬಟ್ ಕಣ್ಣು ಒಂದು ಕಡೆ ಇರ್ತದೆ.
ಹೌದು
ಅದಕ್ಕೆ ನಾವು ಕಣ್ಣ ಮೈಂಡ್ ಆಲೋಚನೆ ಮೊಬೈಲ್ ನೋಡಿ ಇನ್ನೊಂದು ಈಗ ಫೋನ್ ಮಾಡಿ ಸರ್ ನೀವು ಪಾಠ ಮಾಡೋದು ಯಾಕೆ ಹೇಳಿ ನಾವು ಇಂಟ್ರೆಸ್ಟ್ ಇದ್ದಾಗ ಕೇಳಿದ್ರೆ ಅದನ್ನು ಹೇಳ್ತೀವಿ.
ಹೌದು ಸರ್.
ಕೇಳಿ ಸರ್ ನೀವು
ಇಲ್ಲ, ನಿಮ್ಗೆ ಗೊತ್ತಿರೋದು ಹೇಳು ಗುರು, ನಮಗೂ ಗೊತ್ತಾಗ್ಲಿ ಇಲ್ದರ್ ಕೇಳು ಅದು.
ಅರ್ಥ ಆಗಲಿ ಸರ್. ನಮಗೆ ಗೊತ್ತಿರಂಗೆ ನಿಮ್ಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿರಂಗೆ ಇನ್ನೊಬ್ರು, ಇವ್ರಿಗೆ ಗೊತ್ತಿರಂಗೆ ನೋಡಿ ಐದು ಬೆಟ್ಟು ಕರೆಕ್ಟಾಗಿಲ್ಲ, ನೀವು ಎಲ್ಲ ಡಿಫ್ರೆಂಟ್ ಇದೆ ನೋಡಿ. ಇದು ನೋಡಿ, ಇದು ಎಲ್ರಿಗೂ ಸಮಾನ ಆಗಲ್ಲ. ಎಷ್ಟು ಕೋಟಿ ಜನ
ಅಲ್ಲ ಅಲ್ಲ, ಹೌದು ಹೌದು, ಒಂದೇ ಥರ ಆಗೋದೇ ಇಲ್ಲ ಯಾರಿಗೂ.
ದೇವ್ರ ಸೃಷ್ಟಿ
ಆಗಲ್ಲ, ಯಾರು ಅಡ್ಜಸ್ಟ್ ಆಗಲ್ಲ.
ಹ್ಞೂ. ಫಿಂಗರ್ ಪ್ರಿಂಟ್.
ಸರಿ ಹೇಳೋದು ಕಲ್ತ್ಕೋಬೇಕು, ನಮ್ಮ ಮೈಂಡ್ಗೆ ಹಾಕೋದು.
ಮೈಂಡಿಗೆ ನಮ್ಮ ಆಸಕ್ತಿ ಇರ್ಬೇಕು ಸರ್.
ಈಗ ನಿಂಗೆ ಹೇಳಿದಾರೆ
ಮಾಡ್ಬೋದು.
ಅಂದ್ರೆ ಓಡುತ್ತೆ ಅಂತ ಓಡಿಸ್ಬಿಡೋದಲ್ಲ, ಅದ್ರಲ್ಲಿ ಯಾವ ತರ ಸೇಫ್ಟಿ ಇಂಪಾರ್ಟೆಂಟು.
ಓಡ್ದೆ ಇದು ಗಾಡಿ ಆಮೇಲೆ ಈಗ ಒಂದ್ ಗಾಡಿ ಹೋಯ್ತು ಅಂದ್ಬಿಟ್ಟು ಓವರ್ಟೇಕ್ ಮಾಡೋದು ನಾವು, ಆಗ ಅದು ಆಟೋಮೆಟಿಕ್ ಡೀಸೆಲ್ ಕುಡ್ಕೊತದೆ.
ಹೌದು, ಅದು ಆಬ್ವಿಯಸ್ಲಿ. ಈಗ.
ಹೆಂಗೆ ಗೊತ್ತಾಗ್ರು ಅವ್ನು 100ರಲ್ಲಿ ಹೋದ್ರು ಇವರು ಫಸ್ಟ್
ಅಪಘಾತಗಳು ಸಂಭವಿಸ್ತವೆ.
ಅಪಘಾತ ಸಂಭವಿಸ ಅದನ್ನೇ ನಾವು ಕಂಟ್ರೋಲಲ್ಲಿ ಇಟ್ಕೊಂಡು ಆ ಗಾಡಿ ಹೋಯ್ತಾ ನಾವೇ ಹೊಸಿ ಇದ್ ಮಾಡ್ಬೇಕು.
ಇಲ್ಲ, ಒಂದ್ ನಿಮಿಷ ತಗೋ.
ಓ, ಅವ್ರು ಹೊಡಿತಾರೆ ಇವ್ರು ಹೊಡಿತಾರೆ ಅಂತ.
ಹೌದು, ಈಗ ಹೆಂಗೆ ಗೊತ್ತವ್ರು, ಅವನು 100 ಸ್ಪೀಡಲ್ಲಿ ಹೋಯ್ತಾನೆ ಅಂತ ತಿಳ್ಕೊ, ನಮ್ದು ಹೋಯ್ತಾ ಇರೋದು 70 ಸ್ಪೀಡು. ಅವನು ಹೋಗಿ ಬಸ್ ಸ್ಟ್ಯಾಂಡಲ್ಲಿ ನಿಲ್ಸೇ ನಿಲ್ಸ್ಕಂತಾನೆ, ಹೊಂಟೋಗಿರ್ತಾನೆ ಅವನು.
ಇಲ್ಲ.
ಅವನ ಹಿಂದೆ ನಾವು ಹೋಗಿರ್ತೀವಿ. ಎರಡು ಒಂದೇನೆ, ಕಾಂಪಿಟೇಷನ್ ಬೇಡ, safety duty.
Safety first, speed next.
ಹ್ಮ್.
English.
ಹೊರಟಾ?
ಆಮೇಲೆ ಇನ್ನೊಂದು ಮೈಲೇಜ್ ಬರಲಿ ಅನ್ನೋದಕ್ಕೋಸ್ಕರ ಕೆಲವರು ನ್ಯೂಟ್ರೆಲ್ಲ ಮಾಡ್ಕೊಂಡು ಓಡಿಸ್ತಾರೆ. ಅದು ಎಲ್ಲದಕ್ಕೂ ಏಟು
ತಪ್ಪದು. ತಪ್ಪದು.
Thank you sir.
ಅಲ್ವಾ ಸರ್?
ನ್ಯೂಟ್ಲ್ ಅನ್ನೋದೇ ಇರ್ಬಾರ್ದು.
ಸರ್, ನ್ಯೂಟ್ಲು ಮಾಡ್ತಾರಲ್ಲ ಸರ್ ಅವರು.
ಆ ನ್ಯೂಟ್ಲ್ ಮಾಡ್ಕೊಂಡು ಓಡಿಸೋದು ಅದು ಏನು ಅದು ಹೇಳ್ತೀನಿ, ನ್ಯೂಟ್ಲ್ ಮಾಡ್ಕೊಂಡು
ನೀವು ಮಾಡಬಾರ್ದು.
ಏನ್ ಅದು ಗಾಡಿ ನಾನು ತರಿಸ್ಬೇಕು.
ಓಡಿಸಿದ್ರೆ. ಹೇಳ್ತೀನಿ.